ವಿದ್ಯಾರ್ಥಿಗಳಿಗೆ ಹಾಗೂ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹದಾಯಕವಾಗಿ
ನಗುತ್ತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾ.
ಸ್ವಾಗತವನ್ನ
ಸರ್, ವೈಡ್ ಆಗ್ರಿ, ವೈಡ್ ಆಗ್ರಿ, ವೈಡ್ ಆಗ್ರಿ ಸರ್, ವೈಡ್ ಆಗ್ರಿ ಸರ್.
ಸಂದರ್ಭದಲ್ಲಿ ಎಲ್ಲರೂ ಉದ್ಘಾಟನೆ ಕಾರ್ಯಕ್ರಮವು ಈ ಸಂದರ್ಭದಲ್ಲಿ ನಡೀತಾ ಇದೆ. ದೀಪ ಮಾತನಾಡುವುದಿಲ್ಲ. ಎಲ್ಲರೂ
ಅಭಿನಂದಿಸಬೇಕು. ಇಂದು 8 ಹೊನ್ಮೋಡೆ ರಾಜ್ಯಾಧ್ಯಕ್ಷ ಪರಶುರಾಮ್ ಹೊಸಮನಿ, ಅದೇ ತರನಾಗಿ ಶ್ರೀ ಪ್ರಧಾನ ಕಾರ್ಯದರ್ಶಿಗಳು ಯುವ ಮೋರ್ಚಾ ಸನ್ಮಾನ ಹಾಗೂ ಅದೇ ತರನಾಗಿ ಶ್ರೀ ಶಂಕರ್, ಅದೇ ತರನಾಗಿ ಶ್ರೀ ಸಂಘ ವಿಜಯಪುರ ಇವರಿಗೆ.
ನಿರ್ದೇಶಕರಾದಂಥ ಶ್ರೀಮತಿ ವೀಣಾ ಬಸವರಾಜ್ ಹೊಸಗಟ್ಟಿ. ಹಾಗೆ ಶ್ರೀ ಲಕ್ಷ್ಮಣ್ ಇಳಕಲ್, ಹಾಗೆ ಶ್ರೀ ಎನ್.ಕೆ. ಹೊನ್ಸುಲೆ ಇವರು ಸಹಿತ ಕಾಸೆ ನಿರ್ದೇಶಕರು, ಇವರಿಗೆ ನಿರ್ದೇಶಕರಾದಂಥ ಶ್ರೀ ಗಜೇಂದ್ರ ಕಬಾಡೆ ಇವರಿಗೆ, ಶ್ರೀ ವಾಗ್ಮೂರ್ ನಿರ್ದೇಶಕರು ನಮ್ಮ ಸೊಸೈಟಿ ಸಂದರ್ಭದಲ್ಲಿ ಶ್ರೀ ಶಂಕರ್ ವಾಗ್ಮೂರ್ ಅವರು ನಮ್ಮ ಸೊಸೈಟಿಯ ಡೈರೆಕ್ಟರ್ ಗಣಪತಿ ಇಂಗಳೆ ಇವರು ಬಿ ವಾಗ್ಮೂರ್ ಇವರಿಗೆ ಕ್ರಿಯಾಶೀಲ. ಅದೇ ಸಿದ್ದಾರೂಢ ಕಟ್ಟಿಮನಿಯವರಿಗೆ, ಪೂಜ್ಯರಿಂದ ಅವರಿಗೆ ಇನ್ನೂ ಅವರಿಂದ ಇನ್ನೂ ಅನೇಕ ಅನೇಕ ಕೃತಿಗಳು ನಮ್ಮ ಸಂಘಕ್ಕೆ ಯಾವತ್ತೂ ಸಹಾಯ ಸಹಕಾರ ನೀಡಿದ್ದಾರೆ. ಕೊಡವನ್ನ ಸೊಸೈಟಿಯ ಹಿಂದಿನ ಉಪಾಧ್ಯಕ್ಷರು ಹಾಗೂ ಶ್ರೀ ಅರ್ಜುನ್ ಹಂಜಿಗೆ ಸೊಸೈಟಿಯ ನಿರ್ದೇಶಕರು ಹಾಗೂ ಅವರ ದಂಪತಿಗಳು ಕೂಡ ಜೊತೆಯಲ್ಲೇ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ
ಅಂತ ನಮಗೆಲ್ಲರೂ ಕೂಡ ಅರಿವಾಗ್ತದೆ. ಆಗ್ಲೇ ಅವಧಿ ಸರ್ ನನಗೆ ಹೇಳ್ತಿದ್ರು, ಬಹಳ ಸಣ್ಣ ಸಮುದಾಯ ರೀ, ಬಹಳ ಸಣ್ಣ ಸಮುದಾಯ ರೀ ಅಂತ ಹೇಳ್ತಿದ್ರು. ನಾನದು ಒಪ್ಪೋದಿಲ್ಲ. ಯಾಕೆ ಒಪ್ಪೋದಿಲ್ಲ ಅಂದ್ರೆ, ಸಂಖ್ಯೆಯಲ್ಲಿ ಸಣ್ಣ ಸಮುದಾಯ ಆಗಿದ್ರೂ ಕೂಡ ಶಕ್ತಿಯಲ್ಲಿ, ಭಕ್ತಿಯಲ್ಲಿ, ತ್ಯಾಗದಲ್ಲಿ ಅತ್ಯಂತ ದೊಡ್ಡ ಸಮುದಾಯ ಅದು ಶಿವಶರಣ ಹರಳಯ್ಯನ ಸಮುದಾಯ ಅಂತೇಳಿ ನಾನು ಬಹಳ ಗರ್ವದಿಂದ ಹೇಳ್ತೇನೆ. ಇವತ್ತ ಇಂಥ ಒಂದು ಸಮುದಾಯ PUCಯಲ್ಲಿ, SSLCಯಲ್ಲಿ ಉತ್ತಮವಾಗಿರ್ತಕ್ಕಂಥ ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುವಂತ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಯಾಕೆ ಮಕ್ಕಳಿಗೆ ಪ್ರೋತ್ಸಾಹಿಸಬೇಕು, ಯಾಕೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ಮಾಡಬೇಕಂತಂದ್ರೆ, ಇವತ್ತು ದೊಡ್ಡ ಸಮುದಾಯ ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಬೇಕಾಗಿತ್ತಂದ್ರೆ ಕೇವಲ ಜನಸಂಖ್ಯೆಯಿಂದ ಬೆಳೆದಾಗ ದೊಡ್ಡ ಮಟ್ಟದ ಸಮಾಜ ಅಂತ ಗುರುತಿಸ್ಕೊಳ್ಳಂಗಿಲ್ಲ. ಇವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂಥ ಪ್ರತಿಯೊಂದು ಮಕ್ಕಳಿಗೆ ನಾನು ಹೇಳುವಂತ ಕಿವಿ ಮಾತು ಏನಂದ್ರೆ, ಇವತ್ತ ಸಮಗಾರ ಶಿವಶರಣ ಹರಳಯ್ಯನವರ ಸಮುದಾಯ ದೊಡ್ಡ ಸಮುದಾಯ ಅನಿಸ್ಕೋಬೇಕಾಗಿತ್ತಂದ್ರ ಸಮುದಾಯದ ಎಲ್ಲ ಮಕ್ಕಳು, ಎಲ್ಲ ವಿದ್ಯಾರ್ಥಿಗಳು ಇವತ್ತ ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಯರು, ನಮ್ಮನ್ನ ಸಲುಹುವಂತ ಸಮಾಜ, ನಾವು ಹುಟ್ಟಿರ್ತಕ್ಕಂಥ ಸಮುದಾಯಕ್ಕೆ ನಾವೇನಾರ ಒಂದು ಕೊಡುಗೆ ಕೊಡಬೇಕು. ಅದು ಎಂಥ ಕೊಡುಗೆ ಅಂತಂದ್ರೆ, ಬರುವಂತ ದಿನಮಾನದೊಳಗೆ ನೀವೇನು ಉತ್ತಮವಾಗಿರ್ತಕ್ಕಂಥ ಅಂಕಗಳನ್ನ ಪಡೆದಿದ್ದೀರಲ್ಲ, ಎಲ್ಲ ವಿದ್ಯಾರ್ಥಿಗಳು ನೌಕರಿಯನ್ನ ಹಿಡಿದು ಉತ್ತಮವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನ ಪಡೆದಾಗ ಮಾತ್ರ ಈ ಸಮಾಜ ಅತ್ಯಂತ ದೊಡ್ಡ ಸಮಾಜ ಆಗ್ತದ. ಅದು ಆಗಲೆಂದು, ಅದು ಆಗಬೇಕಂತ ಹೇಳಿ ಇವತ್ತ ಎಲ್ಲ ನೌಕರರ ಸಂಘದವರು ನನ್ನ ಸಮುದಾಯ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ನನ್ನ ಸಮುದಾಯದ ಮಕ್ಕಳಿಗೆ ಪ್ರೋತ್ಸಾಹ ಸಿಗಬೇಕು, ಸಮಾಜದ ಬಗ್ಗೆ ತಿಳುವಳಿಕೆ ಬರಬೇಕು, ಸಮಾಜದ ಬಗ್ಗೆ ಗೌರವ ಬರಬೇಕು, ಸಮಾಜದ ಅಳಿವು ಉಳಿವುಗಳನ್ನ ನನ್ನ ಮುಂದಿನ ಮಕ್ಕಳಿಗೆ ಅರಿವಾಗಲಿ ಅಂತ ದೃಷ್ಟಿಯಿಂದ ಈ ಮಹಾಶಿವಶರಣ ಹರಳಯ್ಯನ ಸಂಘ ಬಹಳ ಉನ್ನತವಾಗಿರ್ತಕ್ಕಂಥ ಕಾರ್ಯಗಳನ್ನ ಕಳೆದ 8 ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ನಾವೆಲ್ಲರೂ ಕೂಡ ಜೋರಾಗಿ ಆ ಸಂಘಕ್ಕೆ ಚಪ್ಪಾಳೆಯನ್ನು ತಟ್ಟಿ ಗೌರವಿಸಬೇಕು ಇವತ್ತಿನ ದಿನ. ಇವತ್ತು ಕೇವಲ ನಾವು
ಇಂಥ ವೇದಿಕೆಯಲ್ಲಿ ಸನ್ಮಾನಿಸುವಂತಹ ಒಂದು ಸಂದರ್ಭದಲ್ಲಿ ಅವಕಾಶ ಕಲ್ಪಿಸಲಾಗುವುದು. ಈ ಸಂದರ್ಭದಲ್ಲಿ ಸನ್ಮಾನಿಸಿದ ಹಾಗೂ ಸನ್ಮಾನಗೊಂಡ ಒಂದು
ಉಪಸ್ಥಿತಿಯಲ್ಲಿ ಅವ್ರ ತಂದೆಯವರು ಬಂದು ಅವರ ಮಗನ ಒಂದು ಸಾಧನೆಯ ಪ್ರಶಸ್ತಿಯನ್ನು ಪಡಿತಾ ಇದ್ದಾರೆ. ಕನ್ಸೆ ಹಾಗೂ ಹನುಮಂತ್ ಹೊನ್ಮೂರಿಯವರು, ಚೆನ್ನಾಗಿ ಶ್ರೀಮತಿ ಸುಲೋಚನಾ ಹೊನ್ಮೋಡೆ ಇವರು ಕೂಡ 2000.
ಗೌರವದಿಂದ ಅವರಿಗೆ ಪೂಜೆ ಪುರಸ್ಕಾರ ಮಾಡಬೇಕಂತೇಳಿ ಅವ್ರ ವಿನಂತಿಯನ್ನು ಮಾಡ್ಕೊತಾ ಇದ್ದೀವಿ ಈ ಸಂದರ್ಭದಲ್ಲಿ.
ಧನ್ಯವಾದಗಳು ಸರ್. ಪ್ರಶಸ್ತಿ ಸನ್ಮಾನ ಸ್ವೀಕರಿಸಿದ ಪುರಸ್ಕಾರವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ವಿದ್ಯಾಶ್ರೀ ರಂಗಪ್ಪ ಕಾಸೆ, ಸುದರ್ಶನ್ ಪರಶುರಾಮ್ ಹೊನ್ಮುರೆ, ಐಶ್ವರ್ಯ ಲಕ್ಷ್ಮಣ್ ಕನ್ಸೆ, ರೇವಣಸಿದ್ಧ ರಾಜಶೇಖರ್ ಬಗ್ಲಿ, ಗೀತಾಬಾಯಿ ಭೈರಪ್ಪ ತೆಲಗಾಂವ್, ಶ್ರೇಯಾ ಪ್ರಾಣೇಶ್ ಗೊನಸಗಿ, ರವಿ ಮಾರುತಿ ಹೊನ್ಕಟ್ಟಿ, ಲಕ್ಷ್ಮೀ ಮಾರುತಿ ಹೊನ್ಕಟ್ಟಿ, ಸುನೀತಾ ಚಿದಾನಂದ್ ನಾಗ್ಠಾನ್, ಪವಿತ್ರ ಯಲ್ಲಪ್ಪ ಸೌದಾಗರ್, ಶಿವರಾಜ್ ಕುಮಾರ್ ಶ್ರೀಶೈಲ್ ಬರಡೋಲ್, ಪಲ್ಲವಿ ಮಹಾಂತೇಶ್ ಬಿಜಾಪುರ್, ಹಾಜಿ.
ಅರೆ ಸರ್ಕಾರಿ ನೌಕರರ ಪತ್ತಿನ ಸಹಕಾರಿ ಸಂಘದ ವಿಜಯಪುರ ಇದರ 8ನೇ ವಾರ್ಷಿಕ ಮಹಾಸಭೆಯನ್ನು ಇವತ್ತು ಇಲ್ಲಿ ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಸತತವಾಗಿ 8 ವರ್ಷಗಳವರೆಗೆ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಈ ಒಂದು ಸಾಮಾನ್ಯ ಸಭೆಯಲ್ಲಿ SSLC ಮತ್ತು PUC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡು ಆ ಕಾರ್ಯಕ್ರಮವನ್ನು ಕೂಡ ನಾವು ಇವತ್ತು ಮಾಡಿದ್ದೇವೆ. ಅದರ ಜೊತೆಯಲ್ಲಿ ನಮ್ಮ ಸಮಾಜದ ನಿವೃತ್ತಿಯನ್ನು ಹೊಂದಿರತಕ್ಕಂತಹ ನೌಕರರಿಗೂ ಕೂಡ ನಾವು ಸನ್ಮಾನ ಕಾರ್ಯಕ್ರಮ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ನಮ್ಮ ಸಮಾಜದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಸಾಧಕರಿಗೂ ಕೂಡ ನಾವು ಇವತ್ತು ಅವರನ್ನು ಗುರುತಿಸಿ ಅವರಿಗೆ ಸನ್ಮಾನವನ್ನು ಕೂಡ ನೆರವೇರಿಸಿದ್ದೇವೆ. ಕಳೆದ 8 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಾವು ಅತ್ಯಂತ ಯಶಸ್ವಿಯಾಗಿ ಎಲ್ಲ ನೌಕರರು, ಸಮಾಜದ ಗುರು ಹಿರಿಯರು ಹಾಗೂ ಯುವಕ ಸಂಘದ ಎಲ್ಲ ಸದಸ್ಯರು ಕೂಡಿಕೊಂಡು ಈ ಒಂದು ಸಾಮಾನ್ಯ ಸಭೆಯನ್ನು ನಾವು ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಂಡು ಬಂದಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಹೆಸರು ಹೇಳ್ರಿ.
ನನ್ನ ಹೆಸರು ಚಂದ್ರಕಾಂತ್ ಕನ್ಸೆ, ಅಧ್ಯಕ್ಷರು, ಅರೆ ಸರ್ಕಾರಿ ನೌಕರರ ಪತ್ತಿನ ಸಹಕಾರಿ ಸಂಘದ ವಿಜಯಪುರ.
ಮಹಾಶಿವಶರಣ ಹರಳಯ್ಯ ಸರ್ಕಾರಿ ಅರೆ ಸರ್ಕಾರಿ ನೌಕರರ
ಸಂಘದ ವತಿಯಿಂದ ನಿರ್ಮಿತವಾಗಿರ್ತಕ್ಕಂಥ ಮಹಾಶಿವಸೇನಾ ಹರಳಯ್ಯ ಸರ್ಕಾರಿ ಅರೆ ಸರ್ಕಾರಿ ನೌಕರರ ಕೋಆಪರೇಟಿವ್ ಸೊಸೈಟಿ 2016ರಲ್ಲಿ ಸ್ಥಾಪನೆಗೊಂಡು ಕೇವಲ 8 ಲಕ್ಷದ ಒಂದು ಬಂಡವಾಳದಿಂದ ಇವತ್ತು ಕೋಟ್ಯಾನುಗಟ್ಟಲೆ ದುಡ್ಡನ್ನು ಟರ್ನ್ ಓವರ್ ಮಾಡ್ತಕ್ಕಂಥ ಬ್ಯಾಂಕ್ ಇವತ್ತು ನಮ್ಮ ಸಮುದಾಯದಲ್ಲಿ ಬೆಳೆದಿದೆ. ಈ ಒಂದು ಬ್ಯಾಂಕಿನ ವತಿಯಿಂದ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚಂದ್ರಕಾಂತ್ ಕನ್ಸೆಯವರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ನಿರ್ದೇಶಕರ ಒಂದು ಸಹಕಾರದೊಂದಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕರಿಗೆ ಸನ್ಮಾನ, ನಿವೃತ್ತ ನೌಕರರಿಗೆ ಸನ್ಮಾನವನ್ನು ಹಮ್ಮಿಕೊಂಡಿದ್ದು ಬಹಳ ಒಂದು ಸಂತೋಷದ ವಿಷಯವಾಗಿದೆ. ಇದೇ ರೀತಿಯಾಗಿ ಮುಂದಿನ ವರ್ಷವೂ ಸಹಿತ ನಾವು ಪ್ರತಿ ವರ್ಷವೂ ಇದು ಬಿಡದೇನೆ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸಮಾಜದಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಮಕ್ಕಳಿಗೆ ಎನ್ಕರೇಜ್ ಕೊಡ್ತಕ್ಕಂಥ ಕೆಲಸವನ್ನ ನಾವು ನಮ್ಮ ಸಂಘಟನೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಯುವಕ ಸಂಘದ ಸದಸ್ಯರು ಮತ್ತು ಸಮಾಜದ ಎಲ್ಲ ಬಾಂಧವರು ಸಹಿತ ಸಹಕಾರವನ್ನು ನೀಡ್ತಾ ಇದ್ದಾರೆ. ಬಹಳ ಒಂದು ಸಂತೋಷದ ವಿಷಯ. ಇವತ್ತು ಎಲ್ಲರೂ ಬಂದು ಈ ಕಾರ್ಯಕ್ರಮ ಶೋಭೆಯನ್ನು ತಂದಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸಿ ನಾನು ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಶ್ರೀ ಎಸ್ ಸಿದ್ದಪ್ಪ ಔಜೆ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಾಶಿವಸೇನಾ ಹಳೆ ಸರ್ಕಾರಿ ಅರೆ ಸರ್ಕಾರಿ ನೌಕರರ ಸಂಘ, ಬೆಂಗಳೂರು ಮತ್ತು ಬಿಜಾಪುರ. ಧನ್ಯವಾದಗಳು.
ಸಮಗಾರ್ ಹರಳಯ್ಯ ಪ್ರತಿಭಾ ಪುರಸ್ಕಾರ ಇದು ಪ್ರತಿ ವರ್ಷ ನಡೆಸ್ಕೊಡ್ತಾರೆ. ಇದು ನಮ್ಮಂಥ ವಿದ್ಯಾರ್ಥಿಗಳಿಗೆ ಭಾಳ ಪ್ರೇರಣೆ ತಂದು ಕೊಡ್ತೈತಿ ಮತ್ತು ಪ್ರತಿ ಮುಂದಿನ ದಿನ ಹೆಚ್ಚು ಅಭ್ಯಾಸ ಮಾಡಕ್ಕೆ ನಮಗೆ ಅನುಕೂಲ ಆಗ್ತೈತಿ ಅಂತ ಹೇಳಕ್ಕೆ ಇಷ್ಟ.
ಹೆಸರು ಹೇಳವೆ?
ಐಶ್ವರ್ಯ ಲಕ್ಷ್ಮಣ್.
ಹಾಜಿ ರಾಜು ಕಬಾಡೆ, ಭಾಗ್ಯಶ್ರೀ ಯಲ್ಲಪ್ಪ ಚವಾಣ್, ವೈಷ್ಣವಿ ಈರಪ್ಪ ಸಾನ್ಗ್ಯಾನವರ್. ಎಲ್ಲ ಸಮಾಜ ಬಾಂಧವರು ಮಕ್ಕಳಿಗೆ ತಮ್ಮ ಚಪ್ಪಾಳೆಯೇ ಪ್ರೋತ್ಸಾಹ. ಜೋರಾಗಿ ಚಪ್ಪಾಳೆ ತಟ್ಟಬೇಕು. ತಮ್ಮ ಚಪ್ಪಾಳೆ ಅವರಿಗೆ ಬಹುಮಾನ.
ಶ್ರೀ ಸದಾ ಶಾಮರಾವ್ ಹೊಸಮನಿ ಇವರು ಆರೋಗ್ಯ ಇಲಾಖೆಯಲ್ಲಿ ಇದ್ಕೊಂಡು ತಮ್ಮ ಸೇವೆಯಿಂದ ನಿವೃತ್ತರಾಗಿದ್ದಾರೆ. ಈ ಮಹನೀಯರು ಕೂಡಲೇ ವೇದಿಕೆ ಹತ್ರ ಬಂದು ಭೋಜನ ವ್ಯವಸ್ಥೆ ಇದೆ. ಬಂದಂತ ಎಲ್ಲ ಬಂಧು ಭಗಿನಿಯರು ಒಂದು ಭೋಜನವನ್ನು ಸ್ವೀಕರಿಸುವಂತ ವ್ಯವಸ್ಥೆ ಇದೆ. ಕಾರ್ಯಕ್ರಮದ ವಂದನಾರ್ಪಣೆಗೈಲಿಕ್ಕೆ ರೆಡಿಯಾಗಿರ್ಬೇಕು. ಕಾರ್ಯಕ್ರಮದ